Sagara ಗ್ರಾಮಾಂತರ ಬಿಜೆಪಿ ಮಾಧ್ಯಮ ಪ್ರಮುಖ. ಬರ್ತಕ್ಕಂತಹ ಮೇ 7ನೇ ತಾರೀಕು ಶಿವಮೊಗ್ಗ ಜಿಲ್ಲೆಯ ಒಂದು ಪ್ರತಿಷ್ಠಿತ ಕ್ಷೇತ್ರದ ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ. ಇಡೀ ದೇಶದಲ್ಲಿ ನಡೀತಾ ಇದೆ. ಮೇ 7ನೇ ತಾರೀಕು ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೀತಾ ಇದೆ. ಈಗಾಗಲೇ ಸಾಗರ ವಿಧಾನಸಭಾ ಕ್ಷೇತ್ರದ ಹೊಸನಗರದ 2 ಹೋಬಳಿಯು ಸೇರಿದಂತೆ ಚುನಾವಣಾ ನಿರ್ವಹಣಾ ಸಮಿತಿ ರಚನೆ ಆಗಿದೆ. ನಮ್ಮ ಚುನಾವಣಾ ನಿರ್ವಹಣಾ ಸಮಿತಿಯು ಈಗಾಗಲೇ ಸಾಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಬೂತ್ ಮಟ್ಟಕ್ಕೂ ಹೋಗಿ ಬೂತ್ ಮಟ್ಟದಲ್ಲಿ ಸಭೆಯನ್ನ ಮಾಡಿ ಕಾರ್ಯಕರ್ತರ ಜೋಡಣೆ ಈ ರೀತಿಯಾದಂತಹ ಎಲ್ಲ ಕೆಲಸ ಕಾರ್ಯಗಳು ಒಂದು ಹಂತದಲ್ಲಿ ಆಗಿದೆ. ನಮ್ಮ ಮಾನ್ಯ ಸಂಸದರಾಗಿರ್ತಕ್ಕಂತಹ BY Raghavendra ಅವರು ಈಗಾಗಲೇ 2 ಹೋಬಳಿಯಲ್ಲಿ ಪ್ರವಾಸ ಮಾಡಿ ಸಾಗರ ನಗರದಲ್ಲೂ ಕೂಡ ಒಮ್ಮೆ ಬಂದು ಪ್ರಬುದ್ಧರ ಸಭೆಯಲ್ಲಿ ಪಾಲ್ಗೊಂಡು ಮುಂದಿನ ದಿನದಲ್ಲಿ ಇನ್ನೂ ಕೂಡ ಕೆಲವು ಹೋಬಳಿಗಳಲ್ಲಿ, ಕೆಲವು ಮಹಾಶಕ್ತಿ ಕೇಂದ್ರದಲ್ಲಿ ಅವರು ಪ್ರವಾಸ ಮಾಡೋರಿದ್ದಾರೆ. ಮಾನ್ಯ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು ಆಗಿರ್ತಕ್ಕಂಥ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದಂತಹ ಎಚ್ ಹಾಲಪ್ಪ ಹರತಾಳ್ ಅವರು ಕೂಡ ಈಗಾಗಲೇ ಉತ್ತರ ಕನ್ನಡದ ಜಿಲ್ಲಾ ಉಸ್ತುವಾರಿ ಇದ್ದರು ಕೂಡ ಸಾಗರ ಕ್ಷೇತ್ರದಲ್ಲಿ ಮೊನ್ನೆ ದಿನ ಕರೂರು ಮತ್ತು ಬಾರಂಗಿ ಹೋಬಳಿಯಲ್ಲಿ ಪ್ರವಾಸ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ದಿನ ಇಲ್ಲಿ ಕೊಡೋರಿದ್ದಾರೆ, ಪ್ರಚಾರ ಕಾರ್ಯದಲ್ಲಿ ಸಂಪೂರ್ಣ ತೊಡಗಿಸಿಕೊಳ್ಳೋರಿದ್ದಾರೆ. ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ ಬೂತ್ಗಳಿಗೆ ನಾವು ಆಯಾಯ ಭಾಗಕ್ಕೆ ಉಸ್ತುವಾರಿಗಳನ್ನ ನೇಮಕ ಮಾಡಿ ಉಸ್ತುವಾರಿಗಳು ಸಂಪೂರ್ಣ ಅಲ್ಲಿಯ ಚುನಾವಣಾ ಉಸ್ತುವಾರಿಯನ್ನ ನೋಡ್ಕೊಳ್ಳೋರಿದ್ದಾರೆ. ತಾಲೂಕಿನ 2 ಕಡೆ ತುಮರಿ ಮತ್ತೆ ಅನಂತಪುರದಲ್ಲಿ ಒಂದು ಮಹಿಳಾ ಸಮಾವೇಶ 2 ಕಡೆ ನಡೆದಿದೆ. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಮಹಿಳೆಯರು ಸ್ವಯಂ ಪ್ರೇರಿತರಾಗಿ ಭಾರತೀಯ ಜನತಾ ಪಕ್ಷಕ್ಕೆ ನಾವು ಬೆಂಬಲ ಕೊಡ್ತೇವೆ, ನರೇಂದ್ರ ಮೋದಿಯವರನ್ನ ಈ ಬಾರಿ ನಾವು ಗೆಲ್ಲಿಸ್ತೇವೆ ಹೇಳುವಂತ ಒಂದು ಮಹಿಳಾ ಸಮಾವೇಶದಲ್ಲಿ ಗಟ್ಟಿ ಧ್ವನಿಯಾಗಿ ಬಂದಿದೆ. ಇನ್ನು ರಾಜ್ಯ ಮಟ್ಟದ ಈಡಿಗ ಬಿಲ್ಲವ ಪೂಜಾರ 22 ಪಂಗಡಗಳ ಒಂದು ಬೃಹತ್ ಸಮಾವೇಶ, ರಾಜ್ಯ ಮಟ್ಟದ ಸಮಾವೇಶ ಕೂಡ ಸಾಗರದಲ್ಲಿ ಈ ಹಿಂದೆ ನಡೆದಿರುವಂತದ್ದು ತಮ್ಮ ಗಮನಕ್ಕೂ ಬಂದಿದೆ.
ಮಹಿಳಾ ಮೋರ್ಚಾ, SC ST Morcha, Yuva Morcha ಎಲ್ಲ ಮೋರ್ಚಾಗಳು ಕೂಡ ಸಕ್ರಿಯವಾಗಿದ್ದಾವೆ. ಎಲ್ಲೆಲ್ಲಿ ನಮ್ಮ ಬೂತ್ ಮಟ್ಟದಲ್ಲಿ ವೀಕ್ ಇದೆ ಅಲ್ಲಿ ಈ ಮೋರ್ಚಾಗಳು ಕೆಲಸ ಮಾಡ್ತಾ ಇರುವಂತದ್ದು ಕೂಡ ಈ ಚುನಾವಣಾದ ಒಂದು ವಿಶೇಷ. ಇದಿಷ್ಟು ಚುನಾವಣಾ ನಿರ್ವಹಣಾ ಸಮಿತಿ ಕಳೆದ 15 ದಿನದಿಂದ ನಿರಂತರವಾಗಿ ಎಲ್ಲೆಲ್ಲಿ ಏನಾಗಬೇಕು, ಯಾವ ರೀತಿ ನಮ್ಮ ಕಾರ್ಯಚಟುವಟಿಕೆ ಇರಬೇಕು ಹೇಳುವಂಥದ್ದನ್ನ ಈ ಚುನಾವಣಾ ನಿರ್ವಹಣಾ ಸಮಿತಿ ಮಾಡ್ತಾ ಇದೆ. ಚುನಾವಣಾ ನಿರ್ವಹಣಾ ಸಮಿತಿಯ ಸಂಚಾಲಕರಾಗಿ ವಿ ಮಹೇಶ್ ಅವರು ನೇಮಕಗೊಂಡಿದ್ದಾರೆ. ಅವರು ಬರಬೇಕಿತ್ತು, ಕಾರಣಾಂತರದಿಂದ ಶಿವಮೊಗ್ಗದಲ್ಲಿ ಒಂದು ಮೀಟಿಂಗ್ ಇರೋದ್ರಿಂದ ಶಿವಮೊಗ್ಗಕ್ಕೆ ಹೋಗಿದ್ದಾರೆ. ಸಾಗರದ ಉಸ್ತುವಾರಿಯಾಗಿ ಗಣಪತಿ ಬೆಳಗೋಡು, ಹೊಸನಗರ ಗ್ರಾಮಾಂತರ ಮಂಡಲದ ಹಿಂದೆ ಅಧ್ಯಕ್ಷರಾಗಿದ್ದರು, ಈಗ ಜಿಲ್ಲಾ ಕಾರ್ಯದರ್ಶಿ ಕೂಡ ಅವರು ಸಾಗರದ ಉಸ್ತುವಾರಿ ಆಗಿದ್ದಾರೆ. ಇನ್ನು ನಾಡಿದ್ದು 18ನೇ ತಾರೀಕು ನಮ್ಮ BY Raghavendra ಅವರು ಸಂಸದರು ನಾಮಿನೇಷನ್ ಫೈಲ್ ಅನ್ನ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಬೃಹತ್ ಮೆರವಣಿಗೆ ಮೂಲಕ ಬೆಳಿಗ್ಗೆ 10 ಗಂಟೆಗೆ ಅವರು ಅಲ್ಲಿಂದ ಹೊರಟು ನಾಮಿನೇಷನ್ ಫೈಲ್ ಮಾಡೋರಿದ್ದಾರೆ. ಆ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿಗಳು, ರೈತ ನಾಯಕ BS ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳಾದಂತಹ JDS ಮುಖಂಡರಾಗಿರ್ತಕ್ಕಂಥ HD Kumaraswamy ಅವರು, ಮಾನ್ಯ ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂತಹ BY Vijendra ಅವರು, ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದಂತಹ TD Megharaj ಅವರು, ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ಆರ್ಗ ಜ್ಞಾನೇಂದ್ರ ಅವರು, ವಿಧಾನ ಪರಿಷತ್ ಸದಸ್ಯರಾದ ರುದ್ರೇಗೌಡರು, DS Arun ಅವರು, ಶ್ರೀಮತಿ ಭಾರತಿ ಶೆಟ್ಟಿ ಅವರು, ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಶಾಸಕರು JDS ಮುಖಂಡರಾಗಿರ್ತಕ್ಕಂಥ ಶಾರದಾ ಸೂರ್ಯನಾಯ್ಕ ಅವರು, ಮಾಜಿ ಶಾಸಕರು ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾದಂತಹ ಎಚ್ ಹರತ ಹಾಲಪ್ಪನವರು, ಸೊರಬ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಕುಮಾರ್ ಬಂಗಾರಪ್ಪನವರು, ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಅಶೋಕ್ ನಾಯ್ಕ್ ಅವರು, JDS ಮುಖಂಡರಾದ ಮಾಜಿ ಶಾಸಕರಾದ ಪ್ರಸನ್ನ ಕುಮಾರ್ ಅವರು, ಶಾರದಾ ಅಪ್ಪಾಜಿಗೌಡರು, ನಮ್ಮ ಹಿರಿಯ ಬಿಜೆಪಿ ಮುಖಂಡರು ಮಾಜಿ ಶಾಸಕರಾದಂತಹ ಬಿ ಸ್ವಾಮಿ ರಾವ್ ಅವರು, ಬಿಜೆಪಿ ಮುಖಂಡರಾದ MB Bhanuprakash ಅವರು, ಸಿದ್ದರಾಮಣ್ಣ ಅವರು, ಹಾಗೇನೆ JDS ವಿವಿಧ ಭಾಗದ ಮುಖಂಡರುಗಳು, ಜಿಲ್ಲೆಯ ಮುಖಂಡರುಗಳು, ಇವರೆಲ್ಲರೂ ಕೂಡ ನಾಡಿದ್ದು ನಾಮಿನೇಷನ್ ಮಾಡುವ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ಇದು ನಾಡಿದ್ದು ನಡೆಯುವಂತಹ ಕಾರ್ಯಕ್ರಮ.